ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸೈಟ್ ಅಕ್ರಮ ಖರೀದಿಯ ಬಗ್ಗೆ ಹಾಲಿ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರ ವಿರುದ್ಧ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರು ಮಾಡಿರುವ ಆರೋಪದ ಬಗ್ಗೆ ಶಾಸಕ ನಾಡಗೌಡರೇ ಉತ್ತರ ಕೊಡಬೇಕೇ ಹೊರತು ಅವರ ಬಾಲಂಗೋಚಿಗಳಲ್ಲ ಎಂದು ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್ ಹಾಗೂ ಬಿಜೆಪಿ ಮುಖಂಡ ಹರೀಶ್ ನಾಟಿಕಾರ್ ಹೇಳಿದರು.
ಹೇಳಿದ್ರಲ್ಲಿ ಸ್ಪಷ್ಟತೆ ಇರಲಿಲ್ಲ. ನೆಕ್ಸ್ಟ್ ಇನ್ನೊಂದು ಮುಖ್ಯ ಏನಪ್ಪಾ ಅಂದ್ರೆ, ನಾವು ಹೌಸಿಂಗ್ ಬಗ್ಗೆ ಹೇಳಿದ್ರು ನಮ್ಮ ಶಾಸಕರು. ಅದ್ರ ಬಗ್ಗೆ ಕೂಡ ಅವ್ರು ಏನು ಹೇಳಿದ್ರು, ಇಲ್ಲಿ ಪ್ಲಾಟ್ ಸೇಲ್ ಆಗಿದ್ದಿಲ್ಲ, ಅದಕ್ಕೆ ನಾವು ಆಫರ್ ಕೊಟ್ಟೇವೆ ಅಂತ ಹೇಳಿದ್ರು. ಅದಕ್ಕೆ ಈ ಸುದ್ದಿಗೋಷ್ಠಿ ಮುಖಾಂತರ ನಾವು ಸ್ಪಷ್ಟಪಡಿಸಲು ಇಚ್ಛಿಸುತ್ತೇವೆ. ನಿನ್ನೆ ದಿವಸ ಏನು ಹೇಳಿದ್ರು, ಈ ಮೊದಲನೇದಾಗಿ ಹುಡ್ಕೋದ ಹೌಸಿಂಗ್ ಬೋರ್ಡಿನ ಮನಿಗಳ ಕುರಿತು ಹೇಳುವಾಗ ಅವರು ಒಟ್ಟ ನಮ್ಮ ತಾಲೂಕಿನಾಗ ಮನಿ ಜಾಸ್ತಿ ಪ್ಲಾಟ್ ಸೇಲ್ ಆಗಿದ್ದಿಲ್ಲ, ಅದಕ್ಕೆ ನಾವು ಆಫರ್ ಕೊಟ್ಟರು, ಆ ಆಫರ್ನ್ಯಾಗ ಶಾಸಕರು ತಗೊಂಡ್ರು ಒಂದು ಮಾತನ್ನು ಹೇಳ್ತಾರೆ. ಇವತ್ತಿನ ದಿವಸ ನಮ್ಮ ಅತಿ ಹೆಚ್ಚಿನ ಒಂದು ಅರ್ಜಿಗಳು ಬಂದಿದ್ದು ನಮ್ಮ ಕರ್ನಾಟಕದಾಗ ಅಂದ್ರೆ MUDDEBIHAL ಹೌಸಿಂಗ್ ಬೋರ್ಡಿಗೆ. ಆ ಒಂದು ಇದ್ರೊಳಗೆ ನೋಡಿದ್ರೆ ಒಂದ್ ಸರಿ ಅಲ್ಲ, ಮೂರು ಸರಿ ನಾವು ಹೌಸಿಂಗ್ ಅಲಾಟ್ಮೆಂಟ್ ಮಾಡಿದ್ರು. ಮತ್ತ ಹಂಗಿತ್ತಪ್ಪ ಅಂದ್ರ ಹೌಸಿಂಗ್ ಎರಡನೇ ಅಂತ ಮೂರನೇ ಅಂತ ಮಾಡೋ ಅವಶ್ಯಕತೆ ಏನಿತ್ತು? ಪ್ಲಾಟ್ ಉಳಿತಾವ ಅಂದ್ರೆ ಒಂದನೇದ್ರಾಗ. ಅದು ಇನ್ನೊಂದು ಮಾತು, ಆಫರ್ ಕೊಟ್ರಪ್ಪ ಅಂದ್ರೆ ಏನ್ ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ರು, ಏನ್ ಶಾಸಕರಿಗೆ ಕೊಟ್ರು, ಯಾವ್ದ್ರ ಮುಖಾಂತರ ತಿಳಿಸಿದ್ರು, ಅದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಡಬೇಕು ಒಂದೇದ್ದು. ಈಗ ಸಾಕಷ್ಟು ಮಂದಿ ಬಡವರು ಅರ್ಜಿ ಹಾಕಿದ್ರು, ಲಕ್ಷಾನುಗಟ್ಟಲೆ ಅರ್ಜಿ ಬಂದಿದ್ದು. ಅದ್ರೊಳಗೆ ಬರೀ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಷ್ಟೇ ಸಿಕ್ಕುವೋ ಏನ್ ಮತ್ತೆ ಶಾಸಕರ ಅಷ್ಟೇ ಸಿಕ್ಕುವೋ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಡ್ಬೇಕು. ನೆಕ್ಸ್ಟ್ ಇನ್ನೊಂದು ಏನ್ ಹೇಳಿದ್ರು, ಶಾಸಕರು ಏನ್ ಮಾಡ್ಯಾರ, CC road ಬಿಟ್ರೆ ಏನ್ ಮಾಡ್ಯಾರ ಅಂತ ಕೇಳಿದ್ರು. ಇವತ್ತಿನ ದಿವಸ ಹಿಂದ 72ರಾಗ MM ಸಜ್ಜನರು ಬ್ರಿಡ್ಜ್ ಕಟ್ಟಿದ್ರು, ಅವ್ರು ಕಾಂಗ್ರೆಸ್ ಶಾಸಕರು ಇರ್ಬೋದು, ಅದನ್ನ ನಾವು ನೆನೆಸ್ತೇವೆ. ಇವತ್ತ ಬಸ್ ಸ್ಟ್ಯಾಂಡ್ ಕಟ್ಟಿದ್ರು, ಅವು ಎಲ್ಲ ಕನಿ ಕಾಣಕತ್ತೇವು. ಅದೇ ರೀತಿಯಾಗಿ ಹಿಂದ JS ದೇಶಮುಖರು ಹಿಂದ್ ಬ್ಯಾಕ್ ವಾಟರ್ ನೀರ್ ಎತ್ತಾಗ ಅನುಮತಿ ಕೊಟ್ರು. ಮತ್ ನೀರಾವರಿಗೆ KB ಇಡೀ ನಮ್ಮ ತಾಲೂಕಿಗೆ KBದು ಇದನ್ನು ಒದಗಿಸ್ಕೊಟ್ರು, ಕರೆಂಟ್ ಒದಗಿಸ್ಕೊಟ್ರು. ಅಂತವೆಲ್ಲ ಇದ್ದಾಗ ನಾವು ನೆನೆಸ್ಬೇಕಾಗತ್ತ. ಅವ್ರ ಅಪೋಸಿಷನ್ ಕಾಂಗ್ರೆಸ್ದವರೇ ಇರ್ಲಿ, ಇನ್ನೊಂದು ಪಕ್ಷದವರೇ ಇರ್ಲಿ, ಅದು ಕಾಣ್ತಾವ್, ಜನರ ಕಣ್ಣಿಗೆ ಕಾಣ್ತಾವು. ಅದೇ ರೀತಿಯಾಗಿ ನಮ್ಮ ಶಾಸಕರು ಏನ್ ಮಾಡ್ಯಾರ, ಎಲ್ಲರ ಕಣ್ಣಿಗೆ ಕಾಣಕತ್ತಾವು, ಎಲ್ಲರ ಬಾಯಾಗದಾವ ಕೆಲಸ. ನಾವು ಏನು ಹೆಚ್ಚಿಗೆ ತಿಳಿಸಿ ಹೇಳುವಂಥದ್ದಿಲ್ಲ. ಒಂದ್ ಕಡೆ ಎಲ್ಲೋ CC road ಇದು ಆಗಿದ್ದು ತೋರುದು, ಆ ಫೋಟೋ ತೋರಿಸುದು, ಈಗ ನೋಡ್ರಿ ಹಿಂಗ್ ಕಳಪೆ ಆಗ್ಯಾವ ಅಂತ. ನಿಮ್ಮ ಈಗ ಮಾಡಿರಿ ಮೊನ್ನೆ 6 ತಿಂಗಳಿಂದ ಇಲ್ಲೇ ನೋಡ್ಬೋದು. ಅಲ್ಲಿ ಹಿಂದಿನ ಈ ಶೃಂಗಾರಗೌಡ ಮನೆ ಹತ್ತಿರದ್ದು ಅದು ಎಲ್ಲ ಕ್ರ್ಯಾಕ್ ಆಗಿ ಹೋಗೈತಿ. ಅದು ಎಷ್ಟು 6 ತಿಂಗಳ ಒಂದು ವರ್ಷನೂ ಆಗಿಲ್ಲ. ಇಂಥವೆಲ್ಲ ಇದ್ದಾಗ ನಿಮ್ಮದ ಬಗ್ಗೆ ಸ್ವಲ್ಪ ಸ್ಪಷ್ಟತೆಯಿಂದ ಕೆಲಸ ಮಾಡ್ರಿ. ಮತ್ತೆ ಇನ್ನೊಂದು ಅನುದಾನ ಹೇಳಿದ್ರು, ಅದು ನಮ್ಮ ಶಾಸಕರು ತಂದ ಅನುದಾನ. ಬ್ರಿಡ್ಜ್ ಬಗ್ಗೆ ಹೇಳಿದ್ರು, ಬ್ರಿಡ್ಜ್ ನಮ್ಮ ಶಾಸಕರು ತಂದ ಅನುದಾನದಾಗ ಆಗ್ಯಾವ. ಅವ್ರು ಏನ್ ಹೇಳಿದ್ದು ಕಾಮಗಾರಿ ಒಳಗ 100ಕ್ಕೆ 70ರಷ್ಟು ನಮ್ಮ ಹಿಂದಿನ ಶಾಸಕರು ಕೊಟ್ಟಿದ್ದು. ಅದನ್ನೇನೈತೆ ಆ ಮೂಮೆಂಟ್ನ್ಯಾಗ ಇಲೆಕ್ಷನ್ ಬಂತು. ಇಲೆಕ್ಷನ್ ಬಂದಿದ್ದ ಕೆಲಸ ಕಾಮಗಾರಿ ಟೆಂಡರ್ ಕರೆಯಕ ಗೌರ್ಮೆಂಟ್ ಅನುಮತಿ ಇದ್ದಿದ್ದಿಲ್ಲ. ಹಿಂಗಾಗಿ ಅದು ಕಾಮಗಾರಿ ಉಳಿದಿದ್ದು ಮುಂದೆ ನೆಕ್ಸ್ಟ್ ಅವು ಕಂಟಿನ್ಯೂ ಆಗು. ಅವನೇ ನಾವು ಮಾಡಿ ಅಂತ ಹೇಳೋದು ದೊಡ್ಡ ದೊಡ್ಡ ಸ್ಥಿತಿ ಅಲ್ಲ. ನೀವು ತಂದು ಮಾಡ್ರಿ, ನಿಮ್ಗೆ ನಿಮ್ಮ ಬಗ್ಗೆ ಗೌರವ ಐತಿ. ನಾವು ವೈಯಕ್ತಿಕವಾಗಿ ನಮ್ಗೆ ಶಾಸಕ ಬಗ್ಗೆ ಯಾವುದೇ ಇದು ಇಲ್ಲ, ಅವ್ರ ಬಗ್ಗೆ ಒಳ್ಳೆ ಇದು ಐತಿ. ಅವ್ರ ವೈಯಕ್ತಿಕ ಒಳ್ಳೇದಿರ್ಬೋದು, ಒಳ್ಳೇದನ್ನ ತಾಲೂಕಿಗೆ ಒಬ್ಬ ರಾಜಕಾರಣಿಯಾಗಿ ಒಳ್ಳೆತನ ಅಷ್ಟೇ ಸಾಲುದಿಲ್ಲ, ಕೆಲಸ ತರಬೇಕು. ಈಗ ಒಬ್ಬ ಸ್ಟೂಡೆಂಟ್ ಇರ್ತಾನ, ಅವ ಏನೈತೆ ಹೆಚ್ಚಿನ ಹೈಯೆಸ್ಟ್ ಮಾರ್ಕ್ಸ್ ಬಂದ್ರೆ ಅವ್ರಿಗೆ ಶಬಾಷ್ ಅಂತೀವಿ ನಾವು. ಅದೇ ರೀತಿಯಾಗಿ ಇನ್ನೊಂದು ಒಂದೊಂದು ಇದ್ರಾಗ ನೀವು ಪ್ರೆಸ್ ಕೊಟ್ಟಿರ್ತೀರಿ ಒಳ್ಳೆ.
ನಿನ್ನ ಮನಿ ಬಾಗ್ಲ ಕಾಯ್ತಿದ್ದ ಅಂತ ಹೇಳ್ತಿದ್ದ. ನಮ್ಮ ಸ್ನೇಹಿತರೆ ಹೇಳಿದ್ರು, ಕಾಂಗ್ರೆಸ್ ಮುಖಂಡರ ಹೇಳಿದ್ರು. ಸಿಪಿಐ ಅವರಿಗೆ, PSI, ಪೊಲೀಸರು ಎಂದೆಂದೂ ಕೂಡ ಎಸ್ ಪಾಟೀಲ್ ಮನಿ ಬಾಗ್ಲ ಕಾಯಲಿಕ್ಕೆ ಹಚ್ಚಿಲ್ಲ. ನೀವು ಈ ತಾಲೂಕಿನಲ್ಲಿ ದಿನನಿತ್ಯ ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ, ಅಬಕಾರಿ ಮತ್ತು ಪೊಲೀಸ್ ದಿನನಿತ್ಯ ಬೀಟ್ ಪೊಲೀಸರು ಮಂತ್ಲಿ ವಸೂಲಿ ಮಾಡ್ಲಿಕ್ಕೆ ಹಚ್ಚಿದ್ದೀರ ನನ್ನ ಸಾಹೇಬ್ರೆ. ನೀವು ಪ್ರತಿಯೊಂದು ಊರಾಗ 4ರಿಂದ 5 ದಾರದಲ್ಲಿ ಓಪನ್ ಮಾಡಿಸಿದ್ರಿ. ಪ್ರತಿ ತಿಂಗಳ ಅವ್ರ ಕಡೆಯಿಂದ 1,000 ರೂಪಾಯಿ ಬೀಟ್ ಪೊಲೀಸ್ ವಸೂಲಿ ಮಾಡ್ತೀರಿ. ಮೇಲಾಧಿಕಾರಿಗಳು ತಿಂಗಳಿಗೆ 20ರಿಂದ 30 ಸಾವಿರ ಸಿಬಿಐ ತನಿಖೆ ಆಗಲಿ ಇದು ಕೂಡ. ಮತ್ತ ಸಿಬಿಐ ತನಿಖೆ ಮಾಡಿ ನೀವು ಎಸ್ ಪಾಟೀಲ್ ನಡೆಯವರಿದ್ದಾಗ ಹೇಗಿತ್ತು, ಈಗ ಹೇಗಿದೆ? ನೀವು 30ರಿಂದ 40 ಸಾವಿರ ರೂಪಾಯಿ ವಸೂಲಿ ಹೆಂಗ್ ಮಾಡ್ತಾ ಇದ್ದೀರಿ ನೀವು ಅಬಕಾರಿ ಇಲಾಖೆಯಿಂದ ಅನ್ನೋದು ಅಬಕಾರಿ ಇಲಾಖೆಗೂ ಗೊತ್ತಾಗಬೇಕು, ಪೊಲೀಸರಿಗೂ ಗೊತ್ತಾಗಬೇಕು. ಯಾರು ನೀವು ಲಂಚ ಕೊಡಂಗಿಲ್ಲಲ್ಲ, ಪೊಲೀಸ್ ಅಧಿಕಾರಿಗಳ ಬಂದು ಕರ್ಕೊಂಡ್ಬಂದು 40,000 50,000 ರೂಪಾಯಿ ಲಂಚ ಕೊಡಿಸ್ತಿದ್ದೀರಲ್ಲ, ಇದು ನಿಮ್ಮ ಆಡಳಿತ. ನೀವು ಪೊಲೀಸರ ಮೇಲೆ ನಡ್ಕೊಳ್ಳೋಂಥ ರೀತಿ ಸರಿ ಇದೆಯಾ? ಎಸ್ ಪಾಟೀಲ್ ನಡ್ಡಳ್ಳಿ ಅವ್ರು ಮನಿ ಕಾಯ್ತಾನೆ ಅಂತ ಹೇಳ್ತೀರಲ್ಲ ನೀವು, ನಾಚಿಕೆ ಬರ್ಬೇಕ್ರಿ ನಿಮ್ಗ, ನಾಚಿಕೆ ಬರ್ಬೇಕು. ದಿನನಿತ್ಯ ನೋಡ್ತಕ್ಕಂಥ ಸಂಗತಿ ಇದು. ಇದು ಪತ್ರಿಕಾ ಮಾಧ್ಯಮ ಮಾಡಿಸ್ಕೊತಾರ ಲಂಚಕ್ಕೆ. ಇದು ಸಿಬಿಐ ತನಿಖೆ ಆಗಲಿ. ನಮ್ಮ MUDDEBIHAL ವಿಶೇಷವಾಗಿ ಸಿಬಿಐ ತನಿಖೆ ಆಗ್ಬೇಕು. ನಾನು ಮೊದಲ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಾನು ಯಾವುದು ಸರಾಯಿ ಅಂಗಡಿಗೆ ಹೋಗುವುದಿಲ್ಲ, ಸರಾಯಿ ಅಂಗಡಿಗೆ ಮಂತ್ಲಿ ತಗೊಳ್ಳೋದಿಲ್ಲ, ಪೊಲೀಸರು ರೋಡ್ ಮ್ಯಾಗ ನಿಂದಿರಿಸಿ ನಾನು ಫೈನ್ ಹಾಕಿಸೋದಿಲ್ಲ. ಇವರು ಎಸ್ ಪಾಟೀಲ್ ಫೈನ್ ಹಾಕಿಸ್ತಾರ, ಸರ್ಕಾರಕ್ಕೆ ಬರ್ತದ ಅಂತ ಹೇಳ್ತಾರೆ. ನೀವು ಯಾವ ಫೈನ್ ಹಾಕ್ಸೋದು ಬಿಟ್ಟಿರಾ?
ಅಬಕಾರಿ ಇಲಾಖೆಯಿಂದ ನೀವು ನಿಮ್ಮ ನಿಮ್ಮ ಅಧಿಕಾರಿಗಳು ಲಂಚ ತಗೊಳ್ಳದೆ ಏನಾದ್ರು ಬಿಟ್ಟಿದ್ದಾರ? ಇನ್ನು ಒಂದು ತಿಂಗಳಿಗೆ 40ರಿಂದ 50 ಸಾವಿರ ಬರೀ ಪೊಲೀಸರಿಗೆ ಲಂಚ ಹೋಗ್ತದೆ, ಪೊಲೀಸರಿಗೆ ಲಂಚ ಹೋಗ್ತದೆ, ಅಬಕಾರಿ ಇಲಾಖೆಗೆ ಲಂಚ ಹೋಗ್ತದೆ. ಮುಂಜಾನೆ ಬೆಳಗ್ಗೆ ನಿಯತ್ತಾಗಿ ಒಬ್ಬರಾದ್ರು ಹೇಳಿದಾರ ಇವರು? ಮುಂಜಾನೆ 8, 6 ಗಂಟೆಗೆ ಓಪನ್ ಆಗ್ತಾವೆ ಇಲ್ಲಿ ಸರಾದ ಅಂಗಡಿಗಳು. 10 ಗಂಟೆಗೆ ಓಪನ್ ಆಗ್ಬೇಕಂತ, 9 ಗಂಟೆಗೆ ಓಪನ್ ಆಗ್ಬೇಕಂತ ಒಂದು ಅಂಗಡಿಗಳು ಬೆಳಗ್ಗೆ 6 ಗಂಟೆಗೆ ಓಪನ್ ಆಗ್ತವೆ. ಹಿಂಗಾಗದ ಇಲ್ಲಿ ಯುವಕರು ಎಷ್ಟು ಹಾಳಾಗ್ತಾರೆ ಅನ್ನೋದು ಮಾನ್ಯ ಶಾಸಕರು ಮನಗಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ತಾಲೂಕ್ ಪಂಚಾಯತ ಮಾಜಿ ಸದಸ್ಯ ಮಲ್ಲಿಕಾರ್ಜುನ್ ತಂಗಡಗಿ ಮಾತನಾಡಿ, ಮಾಜಿ ಶಾಸಕ ನಡಹಳ್ಳಿಯವರು ಕೈಗೊಂಡಿರುವ ಅಭಿವೃದ್ಧಿ ಬಗ್ಗೆ ನಾವು ಹೇಳುವುದಕ್ಕೆ ಇಲ್ಲಿ ಕೂತಿಲ್ಲ. ಹಾಲಿ ಶಾಸಕರು ಎಷ್ಟು ಅನುದಾನ ಕ್ಷೇತ್ರಕ್ಕೆ ತಂದಿದ್ದಾರೆ ಎಂಬುದನ್ನ ಬಿಡಿಸಿ ಹೇಳಬೇಕು. ಸೈಟ್ ಬಗ್ಗೆ ಬಂದಿರುವ ಆರೋಪದ ಬಗ್ಗೆ ಜನತೆಗೆ ಉತ್ತರ ನೀಡಬೇಕು. ಅದು ಬಿಟ್ಟು ಅವರ ಹಿಂಬಾಲಕರನ್ನು ಮುಂದೆ ಮಾಡಿರುವುದು ಸೋಜಿಗದ ಸಂಗತಿ. ಅವರ ನಾಯಕರ ಪರ ಆ ಪಕ್ಷದ ಮುಖಂಡರು ಮಾತನಾಡಿದರೆ ನಮ್ಮ ಪಕ್ಷದ ನಾಯಕರ ಪರವಾಗಿ ನಾವು ಮಾತನಾಡಬೇಕಾಗುತ್ತದೆ ಎಂಬುದನ್ನ ತಿಳಿದುಕೊಳ್ಳಬೇಕು ಎಂದರು.
ಮೂಡ ಹಗರಣ ಐತೆ. ಆ ಮೂಡ ಹಗರಣ ಸೇಮು ಇಲ್ಲಿ ಜಿಲ್ಲೆ ಒಳಗ ಹುಡ್ಕೋ ಹಗರಣ, ಹೌಸಿಂಗ್ ಬೋರ್ಡ್ ಹಗರಣ ಆಗೈತೆ ಅಂತ ಹೇಳಿದ್ರು. ಹೌಸಿಂಗ್ ಬೋರ್ಡ್ ಹಗರಣ ಆಗೈತೆ ಅಂತ ಹೇಳಿ ಅವ್ರು ಅಷ್ಟೇ ಬಿಡಲಿಲ್ಲ. ದಾಖಲೆಗಳದಾವ, ನಾನು ಸಬ್ಮಿಟ್ ಮಾಡ್ತೀನಿ. ಹಂಗೇನಾರ ಹೌಸಿಂಗ್ ಬೋರ್ಡ್ ಹಗರಣ ಆಗಿಲ್ಲ ಅಂತಂದ್ರೆ ಅವ್ರು ಉತ್ತರ ಕೊಡಲಿ, ಆಗಿಲ್ಲ ಅಂತೇಳಿ ಅಂತ ಹೇಳಿದ್ರು. ಬಹಿರಂಗವಾಗಿ ಚರ್ಚೆ ಕರ್ದಾರ ಅವರು. ಅವ್ರು ಎಚ್ಚರಿಕೆ ಕೊಟ್ಟಿಲ್ಲ ಯಾರಿಗೆ. ಈಗ ಸುದ್ದಿಗೋಷ್ಠಿ ಮಾಡ್ತೀವಿ ಅಂದ್ರೆ ನಾವು ಯಾರಿಗೆ, ಬೇರೆ ಯಾರಿಗೆ ಎಚ್ಚರಿಕೆ ಕೊಡುವಂತ ಉದ್ದೇಶ ಅಲ್ಲ ಅದು. ಎಚ್ಚರಿಕೆ ಕೊಡಬಾರ್ದು. ನಾವು ಹೇಳ್ಬೇಕು, ಅವ್ರಿಗೆ ಹಿರಿಯ ಸದಸ್ಯರದಾರ, ಅವ್ರು ಗೌರವಯುತವಾಗಿ ಇರಲಿ, ನಾವು ಅವ್ರಿಗೆ ಗೌರವಯುತವಾಗಿ ನಡ್ಕೋಬೇಕು ಅಂತೇಳಿ ಈ ರೀತಿ ಸುದ್ದಿಗೋಷ್ಠಿ ಮಾಡೋದು. ಎಚ್ಚರಿಕೆ ಕೊಡಾಕ ಅಲ್ಲ, ಬೆದರಿಕೆ ಹಾಕಕ್ಕ ಸುದ್ದಿಗೋಷ್ಠಿ ಆಗಬಾರ್ದು. ಆದ್ರಿಂದ ಮಾನ್ಯ ಎಸ್ ಪಾಟೀಲ್ ಅವರು ಈ ತಾಲೂಕಿಗೆ ಏನು ಸೇವೆ ಮಾಡ್ಯಾರ, ಅವ್ರೇನು ಮತದಾರರಿಂದ ಮತ ಪಡ್ಕೊಂಡಿದ್ರು, ಅದಕ್ಕೆ ತಕ್ಕಂಗ ಸೇವೆ ಮಾಡ್ಯಾರ ಅಂತ ಈ ಸುದ್ದಿಗೋಷ್ಠಿ ಮುಖಾಂತರ ನಾವು
ದಲಿತರಿಗಷ್ಟೇ ಮುಂದೆ ಮಾಡಬೇಡಿ. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರು ಮಾತನಾಡುವ ಸಂದರ್ಭದಲ್ಲಿ ಮುಖಂಡ ಸೋಮನಗೌಡ ಬಿರಾದರ್ ಕವಡಿಮಟ್ಟಿ ಅವರನ್ನು ಮಾತನಾಡುವಂತೆ ಒತ್ತಾಯಿಸಿದರೂ ಅವರು ಮಾತನಾಡಲಿಲ್ಲ. ಇದಕ್ಕೆ ತುಸು ಖಾರವಾಗಿಯೇ ತಮ್ಮದೇ ಪಕ್ಷದವರಿಗೆ ಚಾಟಿ ಬೀಸಿದ ಭೋವಿ ಸಮಾಜದ ಮುಖಂಡ ಪರಶುರಾಮ್ ನಾಲತ್ವಾಡ್, ಕೇವಲ ದಲಿತರನ್ನಷ್ಟೇ ಮಾತನಾಡಲು ಮುಂದೆ ಮಾಡಬೇಡಿ, ನೀವು ಮಾತನಾಡಿ, ಸ್ವಲ್ಪ ಗೌಡರು ಗೌಡರ ಮಧ್ಯೆ ಪೈಪೋಟಿಯಾಗಲಿ ಎಂದು ಗರಂ ಆದ ಪ್ರಸಂಗ ನಡೆಯಿತು.
ಗೌಡ್ರು ಮಾತಾಡೋದು ಬರೀ ದಲಿತರು ಮಾತಾಡೋಕೆ ಹಚ್ಕಪ್ಪ.
ಹಂಗೈತಿ.
ಮತ್ತೆ ಹೆಂಗ್ರಿ ಅಧ್ಯಕ್ಷರು ಮಾತಾಡಿ? ನೀವು ಒಂದು ಗೌಡ್ರು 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 ಪೆಟ್ರೋಲ್.
ಇರ್ಲಿ ಪತ್ರಿಕಾಗೋಷ್ಠಿ ಭಾಳ ಇದಲ್ಲ ಅದು. ಬೇಡ, ಎಲ್ಲರಿಗೂ ಧನ್ಯವಾದಗಳು.
ಈಗ ತಮ್ಮೆಲ್ಲರಲ್ಲಿ.
ಪತ್ರಿಕಾಗೋಷ್ಠಿಯ ಕೊನೆಯವರೆಗೂ ಸೋಮನಗೌಡ ಬಿರಾದರ್ ಅವರು ಮಾತನಾಡಲೇ ಇಲ್ಲ. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಲಕ್ಷ್ಮಣ ಬಿಜೂರ್, ಭೋವಿ ಸಮಾಜದ ಮುಖಂಡ ಪರಶುರಾಮ್ ನಾಲತ್ವಾಡ್ ಮಾತನಾಡಿದರು. ಮುಖಂಡರಾದ ಸೋಮನಗೌಡ ಬಿರಾದರ್, ಸಂಜು ಬಾಗೇವಾಡಿ, ಶಂಕರಗೌಡ ಶಿವಣಗಿ, ಸುಭಾಷ್ ಕಟ್ಟಿಮನಿ, ನಾಗೇಶ್ ಕವಡಿಮಟ್ಟಿ, ಶೇಖರ್ ಡವಳಗಿ, ರೇವಣಪ್ಪ ಅಜ್ಮನಿ, ಆನಂದ್ ಚವ್ಹಾಣ್, ಶಿವಾನಂದ್ ಮಂಕಣಿ, ರವೀಂದ್ರ ಬಿರಾದಾರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.